ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಾಡು ಕುದುರೆ ಭರತ್. ಇವತ್ತಿನ ಲೋಡ್ ಬಂದ್ಬಿಟ್ಟು ಜೋಳದ ಕಡ್ಡಿ ಹಾಕೊಂಡು ಹೋಗ್ಬೇಕು. ಎಲ್ಲಿಗಪ್ಪ ಅಂದರೆ ಶ್ರವಣ ಬೆಳಗೊಳಕ್ಕೆ. ಕಡ್ಡಿ ಲೋಡಿಗೆ ಬರೋ ಎಲ್ಲ ನನ್ನ ಫ್ರೆಂಡ್ಸನ್ನು ಅರ್ಥ ಮಾಡ್ಕೊಳ್ಳಿ. ನೀಟಾಗಿ ಹಗ್ಗ ಹಾಕ್ಸ್ಕೊಂಡು, ಇಲ್ಲಾಂದರೆ ನೀಟಾಗಿ ಹಟ್ಟಿ ಮಡಿಸ್ಕೊಳ್ಳಿಲ್ಲ ಅಂದರೆ ರೋಡಲ್ಲೆಲ್ಲಾದರೂ ಕಸ್ಕೋತು, ಇಲ್ಲಾಂದರೆ ಒಂದೇ ಕಡೆ ಬಂತು, ರೋಡ್ಗಳು ಸರಿ ಇರೋಲ್ಲ. ಆ ಥರ ಪ್ರಾಬ್ಲಮ್ ಆದಾಗ ಏನು ಮಾಡ್ತೀರ? ದಯವಿಟ್ಟು ಹಗ್ಗಗಳನ್ನ ನೀಟಾಗಿ ಹಾಕ್ಸ್ಕೊಂಡು, ಹಟ್ಟಿ ನೀಟಾಗಿ ಹೊಡ್ಸ್ಕೊಂಡು ಹುಷಾರಾಗಿ ಡ್ರೈವ್ ಮಾಡ್ಕೊಂಡು ಹೋಗಿ. ಅಕ್ಕಪಕ್ಕ ಇರೋರು ಸೇಫ್ಟಿ ನೋಡ್ಬೇಕು ನಾವು. ನಮ್ಮ ಡ್ರೈವರ್ಗಳಿಗೆ ದಿನ ದಿನ ಹೊಸ ಅನುಭವಗಳಾಗ್ತಾ ಇರುತ್ತೆ. ಅದರಲ್ಲಿ ನಂದು ಇವತ್ತೊಂದು ಹೊಸ ಅನುಭವ. ಅಷ್ಟು ದಿನದಿಂದ ಕಡ್ಡಿ ಹೊಡಿತಾ ಇದ್ದೀನಿ, ಆದ್ರೂ ಇವತ್ತು ಮಿಸ್ ಮಾಡಿಕೊಂಡೆ. ಮುಂದೆ ಒಂದು ಕಂತೆ ಮಡಗಿಸ್ಬೇಕಿತ್ತು, ಮಡಗಿಸ್ಲಿಲ್ಲ, ಹಾಗೆ ಹಟ್ಟಿ ಓಡಿಸ್ದೆ. ಮುಂದೆ ಎಲ್ಲ ಕಡ್ಡಿ ಬಂದ್ಬಿಟ್ಟಿದೆ. ಏನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಹುಣಸೂರ್ವರೆಗೂ ಹಂಗೋ ಹಿಂಗೋ ಆಟ ಆಡ್ಕೊಂಡು ಬಂದೆ, ಆಗಲಿಲ್ಲ. ಲಾಸ್ಟಿಗೆ ಎಲ್ಲೆಲ್ಲಾದರೂ ಮುಂದೆ ಸೈಡ್ಗೆ ಹಾಕೋದ, ಟೀ ಕುಡ್ಕೊಂಡು ಹಂಗೆ ಅದೆಲ್ಲ ಕ್ಲಿಯರ್ ಮಾಡ್ಕೊಂಡು ಮುಂದೆ ಹೊರಡೋದ ಅಂದ್ಬಿಟ್ಟು ಹುಣಸೂರು ಹತ್ರ ಬಂದ್ಬಿಟ್ಟು ಸೈಡ್ಗೆ ಹಾಕಿದೆ. ಸೈಡ್ಗೆ ಹಾಕ್ಬಿಟ್ಟು ಟೀ ಎಲ್ಲ ಕುಡ್ಕೊಂಡು ಅದೆಲ್ಲ ನೀಟಾಗಿ ಕ್ಲಿಯರ್ ಮಾಡಿಕೊಂಡು ಒಂದು ಸ್ವಲ್ಪ ಆದಷ್ಟು ಕ್ಲಿಯರ್ ಮಾಡಿದೆ, ಆದರೂ ಆಗಲಿಲ್ಲ, ಮತ್ತೆ ಮುಂದೆ ಬಂತು. ಇನ್ನೇನು ಮಾಡೋದು, ಹಾಗೆ ಮುಂದೆ ಹೋದೆ. ಶ್ರವಣಬೆಳಗೊಳ ಹೋಗಿ ಪಾರ್ಟಿಗೆ ಫೋನ್ ಮಾಡಿದೆ. ಅಲ್ಲಿಂದ ಚನ್ನರಾಯಪಟ್ಟಣ ರೋಡಲ್ಲಿ 4 ಕಿಲೋಮೀಟ್ರ್ ಮುಂದೆ ಹೋಗ್ಬಿಟ್ಟು ಬೇಡಿಗನಹಳ್ಳಿ ರೋಡಲ್ಲಿ ಹೋಗಪ್ಪ ಅಂತ ಹೇಳಿದ್ರು. ಅಲ್ಲಿ ಹೋದೆ. ನಮಗೆ ಸಿಗುವಂಥ ವಿಚಿತ್ರ ಜನಗಳು ಯಾರೂ ಸಿಗಲ್ಲ. ಯಾಕಂದರೆ ಇವತ್ತು ಹೋಗಿದ್ದ ಪಾರ್ಟಿ ಆ ಥರ ಮಾತಾಡ್ತಿದ್ದ, ಅದಕ್ಕೋಸ್ಕರ ಬೇಜಾರಾಯಿತು. ಹೇಳ್ಕೊಳಂಗಿಲ್ಲ ಏನಿಲ್ಲ. ಅಲ್ಲಿ ಅನ್ಲೋಡ್ ಮಾಡಿದೆ, ಮತ್ತೆ ಇನ್ನೊಂದು ಪಾಯಿಂಟ್ ಅನ್ಲೋಡ್ ಇತ್ತು ಅಂತ ಹೇಳ್ದ. ಅಲ್ಲೋಗಿ ಅನ್ಲೋಡ್ ಮಾಡಿದೆ, ಅಲ್ಲೊಂದು ಟನ್ ಅನ್ಲೋಡ್ ಮಾಡಿಕೊಂಡ್ರು. ಅಲ್ಲಿಂದ ಮತ್ತೆ ಶ್ರವಣಬೆಳಗೊಳ ಬಂದೆ. ಶ್ರವಣಬೆಳಗೊಳ ಬಂದ್ಬಿಟ್ಟು ಮತ್ತೆ ತೂಕ ಹಾಕಿಸಿ ಅಲ್ಲಿಂದ ಪಾರ್ಟಿಗೆ ಹೋಗಿ ಅನ್ಲೋಡ್ ಮಾಡ್ಬಿಟ್ಟು ಬರೋವರೆಗೆ ಆಲ್ರೆಡಿ 8, 8:30 ಆಗಿತ್ತು. ಪಾರ್ಟಿನ ಬಾಡಿಗೆ ಹಾಕಿ ಕೊಟ್ಟಿರಲಿಲ್ಲ. ವೆಯ್ಟ್ ಮಾಡಿದೆ, ಬಾಡಿಗೆ ಹಾಕ್ಸ್ಕೊಂಡೆ. ಬಾಡಿಗೆ ಹಾಕ್ಸ್ಕೊಂಡು ಅಲ್ಲಿಂದ ಬಿಟ್ಟಿದ್ದೆ. ಅಲ್ಲಿಂದ ಬೇರೆ ಬಂದೆ. ಮೊದಲೇ ಟೈಮ್ ಆಗಿತ್ತು. ಇಲ್ಲೇ ಊಟ ಮಾಡ್ಕೊಂಡು ಹೋಗೋದು ಅಂದ್ಬಿಟ್ಟು ನಮ್ಮ ಮಾಮೂಲಿ ಹೋಟ್ಲಲ್ಲಿ ನಿಲ್ಲಿಸ್ಬಿಟ್ಟು ಹೋಗ್ಬಿಟ್ಟು ಊಟ ಗೀಟ ಎಲ್ಲ ಆರ್ಡ್ರ್ ಮಾಡಿಕೊಂಡು, ನನ್ನ ರೆಗ್ಯುಲರ್ ಫುಡ್ಡು ಆರ್ಡ್ರ್ ಮಾಡಿಕೊಂಡು ಊಟ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಂಡು ಅಲ್ಲಿಂದ ಬಿಟ್ಟಿದ್ದೆ ಡೈರೆಕ್ಟ್ ಹುಣಸೂರು. ಹುಣಸೂರಿಗೆ ಬರಬೇಕಾದ್ರೆ ಮನೆಯವ್ರ ಹತ್ರ ಎಲ್ಲ ಮಾತಾಡಿಕೊಂಡು ಟೈಮ್ ಪಾಸ್ಗೋಸ್ಕರ ಒಬ್ಬನೇ ಬರ್ತೀನಲ್ಲ ಅದಕ್ಕೋಸ್ಕರ ಅಲ್ಲಿಂದ ಹುಣಸೂರಿಗೆ ಬಂದು ರೆಗ್ಯುಲರ್ ಬಂಕಲ್ಲಿ ಹಾಕ್ಕೊಂಡೆ.